ಎಎನ್ಎಂ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಎಎನ್ಎಂ ನರ್ಸಿಂಗ್ ಕೋರ್ಸ್ ಅನ್ನ ಸರ್ಕಾರ ರದ್ದು ಮಾಡಿದ್ದು, ನರ್ಸಿಂಗ್ ಕೋರ್ಸ್ ವಿದ್ಯಾರ್ಥಿಗಳು ಇಂದು ಚಿತ್ರದುರ್ಗ ಆಸ್ಪತ್ರೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ನಂದಿತಾ ಮಾತನಾಡಿ, 6 ತಿಂಗಳ ಹಿಂದೆ ಎಎನ್ಎಂ ನರ್ಸಿಂಗ್ ಕೋರ್ಸ್ಗೆ ಪ್ರವೇಶ ಪಡೆದಿದ್ದು, 6 ತಿಂಗಳಿಂದ ಶಿಕ್ಷಣ ಪಡೆಯುತ್ತಿದ್ದೇವೆ. ಆದರೆ ಸರ್ಕಾರ ಏಕಾಏಕಿ ರದ್ದು ಮಾಡಿದ್ದು ಅನ್ಯಾಯ ಮಾಡುತ್ತಿದೆ. ನಾವು ಅತಂತ್ರರಾಗಿದ್ದೇವೆ ಎಂದಿದ್ದಾರೆ.
ಗೀತಾ ಅಂತ, ನಾನು ಎಎನ್ಎಂ ಸ್ಟೂಡೆಂಟು. ಈಗ 8 ತಿಂಗಳು ಮುಂಚೆ ಅಪ್ಲಿಕೇಶನ್ ಬಿಡ್ತಾರೆ ಗೌರ್ಮೆಂಟು. ಏನಂತ, ಎಎನ್ಎಂಟಿಸಿಗೆ ಅಪ್ಲಿಕೇಶನ್ ಜಾಯ್ನ್ ಆಗೋಕ್ಕೆ ಅಪ್ಲಿಕೇಶನ್ ಬಿಡ್ತಾರೆ. ನಾವು ಅಪ್ಲಿಕೇಶನ್ ಹಾಕ್ಬಿಟ್ಟು ಸೆಲೆಕ್ಟ್ ಆಗ್ತೀವಿ. ಎರಡು ಸಾರಿ ವೆರಿಫಿಕೇಷನ್ ಆಗುತ್ತೆ. ಮತ್ತು ಇಲ್ಲಿ ಅಡ್ಮಿಷನ್ ಪ್ರೋಸೆಸ್ ಎಲ್ಲ ಜನವರಿ ಮಂತಲ್ಲಿ ನಡೆಯುತ್ತೆ. ಜನವರಿ ಮಂತಿಂದ ಇಲ್ಲಿವರೆಗೂ ನಮಗೆ ಟ್ರೈನಿಂಗ್ ಕಂಪ್ಲೀಟ್ ಆಗಿರುತ್ತೆ. ಅಂದರೆ ಅದು ಇದ್ರ ಮಧ್ಯದಲ್ಲಿ ಒಂದು ಸರಿ ಟ್ರೈಮಿಸ್ಟರ್ ಎಕ್ಸಾಮ್ ಸಹಿತ ಆಗಿರುತ್ತೆ. ಅದೆಲ್ಲ ಆದ ನಂತರ ಈಗ 1.5 ತಿಂಗಳು ಮುಂಚೆ ನಮಗೆ ಒಂದು ನೋಟಿಸ್ ಬರುತ್ತೆ. ಏನಂತ, ಇದು ಜಿಎನ್ಎಮ್ನ ಕಂಪ್ಲೀಟಾಗಿ ತೆಗಿಬೇಕಂತಿದ್ದೀವಿ, ಜಿಎನ್ಎಮ್ಗೆ ಮರ್ಜ್ ಮಾಡ್ಬೇಕಂತಿದ್ದೀವಿ, ನಿಮಗೆ ಹೈಯರ್ ಕೋರ್ಸ್ ಕೊಡಿಸ್ತಿದ್ದೀವಿ, ಅಪ್ಗ್ರೇಡ್ ಮಾಡ್ತೀವಿ, ಆ ಥರ ಅಂತ ಹೇಳ್ಬಿಟ್ಟು ನಮಗೆ ಒಂದು ನೋಟಿಸ್ ಬರುತ್ತೆ. ಆ ನೋಟಿಸ್ಗೆ ನಾವೇನು ಹೇಳ್ತೀವಿ? ನಾವೇನು ಪ್ರತಿಕ್ರಿಯೆ ಮಾಡಲ್ಲ. ಓಕೆ, ಇದನ್ನು ಕನ್ಫರ್ಮಾಗಿ ಬರಲಿ, ನೋಡೋಣ ನೋಡೋಣ ಅಂತ ಹೇಳ್ಬಿಟ್ಟು. ಮತ್ತು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ನಮಗೆ ಒತ್ತಡ ಏರ್ತಾ ಹೋಗ್ತಾರೆ. ಇಲ್ಲ, ನೀವು ಹೋಗಲೇಬೇಕು, ಹೋಗಲೇಬೇಕು, ನಿಮ್ಗೆ ಒಳ್ಳೇದಾಗುತ್ತೆ, ಹಂಗಾಗುತ್ತೆ, ಹಿಂಗಾಗುತ್ತೆ ಅಂತ ಹೇಳ್ತಾರೆ. ನಮಗಿಲ್ಲ, ನಮ್ಗೆ ಅದು ಬೇಕಾಗಿಲ್ಲ. ಯಾಕಂದರೆ ನಾವು ಎಎನ್ಎಂ ಮಾಡಬೇಕು ಅಂತಲೇ ಎಎನ್ಎಮ್ಗೆ ಅಪ್ಲಿಕೇಶನ್ ಹಾಕಿದ್ವಿ ಸರ್. ಜಿಎನ್ಎಮ್ಗೆ ಹೋಗ್ಬೇಕು ಅಂತಿದ್ರೆ ನಾವು ಜಿಎನ್ಎಮ್ಗೆ ಅಪ್ಲಿಕೇಶನ್ ಹಾಕೊಂಡು ಎಕ್ಸಾಮ್ ಬರ್ಕೊಂಡು ಹೋಗ್ತಿದ್ವಿ. ನಮ್ಗೆ ಅದು ಬೇಕಾಗಿಲ್ಲ ಸರ್. ನಾವೆಲ್ಲ ಗ್ರಾಮೀಣ ಅಭ್ಯರ್ಥಿಗಳು. ನಮಗೆ ಗ್ರಾಮೀಣ ಗ್ರಾಮದಲ್ಲಿ ನಾವು ಸೇವೆ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾವು ಇದಕ್ಕೋಸ್ಕರನೇ ಎಎನ್ಎಂ ಹಾಕೊಂಡು ಬಂದಿರ್ತೀವಿ ಸರ್. ಎಎನ್ಎಂ
ಈಗ ಏನಾಗಬೇಕು?
ನಮಗೆ ಎಎನ್ಎಂ ಕಂಟಿನ್ಯೂ ಆಗಬೇಕು ಸರ್. ಸಡನ್ ಸಡನ್ನಾಗಿ ಇದು ಅವ್ರು ಹೆಂಗೆ, ಅವ್ರು ಹಾಕೋದು ಅವ್ರ ಇಚ್ಛೆ, ತೆಗಿಯೋದು ಅವ್ರ ಇಚ್ಛೆನಾ ಸರ್? ನಮ್ಗೆ ಅದು ಬೇಕಾಗಿಲ್ಲ. ಹಾಕಿದಾರೆ ತಾನೇ, ಈಗ ಇದೊಂದು ಕೋರ್ಸ್ನ ಕಂಪ್ಲೀಟ್ ಮಾಡಿಕೊಡ್ಲಿ. ಇಲ್ಲ ನಮಗೆ ನೆಕ್ಸ್ಟ್ ಪ್ರಾಸೆಸ್ ಏನು ಬೇಕೋ ಅವ್ರು ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಯಾಚಿಂದ ಆ ಥರ ಇದು ಅವಕಾಶ ತಗೊಂಡಿರ್ಬೋದಾಗಿತ್ತು. ಬಟ್ ಅದು ಬಿಟ್ಟು ನಮಗೆ ಈಗ ಮಧ್ಯ ಮಧ್ಯದಲ್ಲೇ ಈ ಥರ ತೆಗ್ದಾಕೋದು, ಅದು ಇವತ್ತು ಸಾಯಂಕಾಲನೇ ರಿಲೀವ್ ಆಗಬೇಕು ಅಂತೇಳಿ ಲೆಟರ್ ಬಂದಿದೆ ಸರ್ ಗೌರ್ಮೆಂಟ್ ಕಡೆಯಿಂದ. ವಿತೌಟ್ ಎನಿ ಇನ್ಫಾರ್ಮ್, 2 ದಿನನೂ ಕಾಲಾವಕಾಶ ಕೊಡ್ದಂಗೆ ಒಂದೇ ದಿನದಲ್ಲೇ ರಿಲೀವ್ ಆಗಬೇಕು ಅಂತ ಹೆಂಗೆ ಸರ್ ಅವ್ರು ಹೇಳ್ತಾರೆ?
ಈಗ ನಿಮ್ಮನ್ನು ರಿಲೀವ್ ಮಾಡಿದ್ರೆ ನಿಮ್ಗೆ ಆಗ ಸಮಸ್ಯೆಗಳೇನು?
ನಿಮಗೆ ಸಮಸ್ಯೆ ಏನಾಗುತ್ತೆ?
ನಾವು ಮನೆಗೆ ಹೋದ್ರೆ ಸರ್, ನಮ್ಮ ಮನೇಲಿ ಅಕ್ಕಪಕ್ಕದವ್ರು, ನೆರೆಹೊರೆಯವರು ನಮ್ಮನ್ನ ಚುಚ್ಚು ಮಾತುಗಳಿಂದ ಕೊಲ್ತಾರೆ ಸರ್. ಏನು ತಪ್ಪು ಮಾಡಿ ಬಂದಿದ್ದಾಳೋ ಏನೋ, ಗ್ರಾಮೀಣ ಭಾಗದಿಂದ ಬಂದಿದ್ದಾಳೆ, ಏನು ತಪ್ಪು ಮಾಡಿ ಬಂದಿದ್ದಾಳೋ ಏನೋ, ಅಲ್ಲಿ ಏನು ಮಾಡಿದ್ಲೋ ಏನೋ, ಅದಕ್ಕೆ ಮನೆ ಕಳಿಸಿದ್ದಾರೆ ಅಂತ ನಮ್ಮನ್ನ ಅಂತಾರೆ.
ನಿಮಗೆ ಆರ್ಥಿಕವಾಗಿ ಹೊರೆ ಆಗುತ್ತೆ.
ಹೌದು ಸರ್, ಆರ್ಥಿಕವಾಗಿ ಹೊರೆ ಆಗುತ್ತೆ. ನಾವು ಎಲ್ಲರೂ ಬಡತನದ ಫ್ಯಾಮಿಲಿ ಸರ್. ಯಾರು ಇಲ್ಲಿ ಏನು ವಿಐಪಿ ಮಕ್ಕಳಿಲ್ಲ, ರಾಜಕಾರಣಿ ಮಕ್ಕಳಿಲ್ಲ, ಒಂದು ಏನು ಗೌರ್ಮೆಂಟ್ ಜಾಬ್ ಹೋಲ್ಡರ್ ಮಕ್ಕಳಂತೂ ಇಲ್ವೇ ಇಲ್ಲ ಸರ್. ಎಲ್ಲರೂ ಬಡವರೇ ಸರ್. ಇಲ್ಲಿ ಕೂಲಿ ಮಾಡ್ಕೊಂಡು ತಿನ್ನಂತಾರೆ ಬಂದಿರೋದು ಇಲ್ಲಿ.
ನಿಮ್ಮ ಬ್ಯಾಚನ್ನು ಮುಂದುವರಿಸಿ ಮತ್ತೊಂದು ಬ್ಯಾಚ್ಗೆ ಅದು ಮತ್ತೆ.
ಹೌದು ಸರ್, ನಮ್ಮ ಬ್ಯಾಚ್ ಮುಂದುವರಿಸ್ಬೇಕು ಸರ್. ಇಲ್ಲ ಅದಕ್ಕೇನಾದರೂ ಸರಿಯಾದ ನಮಗೆ ಒಂದು ಗೌರ್ಮೆಂಟ್ ಜಾಬ್ ಕೊಡಲಿ ಸರ್. ಲಾಸ್ಟ್ ಆಪ್ಷನ್ ಸರ್ ಇದು, ನಾವು ಕೊಡ್ತಿರೋ ಆಪ್ಷನ್ ಅವರಿಗೆ.
ಓಕೆ, ನಿಮ್ಮ ಹೆಸರು?
ನಂದಿತಾ ಸರ್.